ನೇತೃತ್ವದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಇವತ್ತಿನ ದಿನ ಬೆಳೀತಿರ್ತಕ್ಕಂಥ ಕಬ್ಬಿನ ದರವನ್ನ ಕಾರ್ಖಾನೆಯವರು ನಿಗದಿ ದರವನ್ನ ನಿಗದಿ ಮಾಡಿಲ್ಲ ಅನ್ನುವಂತ ಕಾರಣಕ್ಕಾಗಿ ಇವತ್ತಿನ ದಿನ ಹಮ್ಮಿಕೊಂಡಿರ್ತಕ್ಕಂಥ ಈ ರೈತ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ರೈತ ಮುಖಂಡರೇ, ರೈತ ನಾಯಕರೇ.
ಹೋರಾಟಕ್ಕ ನನ್ನ ಎಲ್ಲ ಬಂದಿರತಕ್ಕಂಥ ಮೀಡಿಯಾ ದೇವರುಗಳೇ, ವಿಶೇಷವಾಗಿ ಈ ಜಿಲ್ಲೆಯ ಎಸ್ ಪಿ ಅವರಾಗಿರ್ತಕ್ಕಂಥ ನಮ್ಮ ಆತ್ಮೀಯರು, ನಮ್ಮ ಗುರುಗಳಂದ್ರು ಅಡ್ಡಿ ಇಲ್ಲ, ಲಕ್ಷ್ಮಣ್ ನಿಂಬರ್ಗಿ ಸರ್ ಅವರೇ ಮತ್ತು ಕಟ್ಟಿಮನಿ ಸರ್, ಬಹಳಷ್ಟು ಎಲ್ಲ ಆತ್ಮೀಯರಾಗಿರ್ತಕ್ಕಂಥ ಎಲ್ಲ ನನ್ನ ಪೊಲೀಸ್ ಸಿಬ್ಬಂದಿಗಳೇ, ತಮಗೆಲ್ಲರಿಗೂ ಕೂಡ ಸ್ವಾಗತ ಹೇಳುತ್ತಾ ಬಹಳ ಸಂತೋಷ ಆಕತಿ. ನನಗ ಪೀರು ಇದ್ದಾನ ಪೀರು ಸಾಹೇಬ ನನ್ನ ಬದಲ ನಿನ್ನೆಲ್ಲ ಮಾನ್ಯ ನಾಲ್ಕು ವರ್ಷದಿಂದಲ್ಲ, ನಾಲ್ಕು ವರ್ಷದಿಂದ ಪೀರು ಸಾಹೇಬ್ ಸಿಕ್ಕಾಪಟ್ಟಿ ಬೇದ್ದ ನಾನು. ಇರ್ಲಿ, ಏನ್ ಬೇಜಾರಿಲ್ಲ ಪಾಪ ಅವ್ರಿಗೆ. ಅಚಾನಕ ಕೆಲ ವಿಷಯಗಳು ಗೊತ್ತಿರುದಿಲ್ಲ, ಯಾಕಂದ್ರೆ ಇದು ಇತಿಹಾಸ ಇವತ್ತಿಂದಲ್ಲ, ನಮ್ದು ಇಪ್ಪತ್ತೆರಡು ವರ್ಷ ಸಂಘಟನೆ ಒಳಗ ಇವತ್ತು ನ್ಯಾಯ, ನೀತಿ, ಸತ್ಯ, ಧರ್ಮ ಎಲ್ಲ ಬಂದಿರತಕ್ಕಂತ ಶಕ್ತಿ ಇವತ್ತು ನಮ್ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಏನೋ ಗುರ್ಲಾಪುರದಲ್ಲಿ ಮಾಡಿರ್ತಕ್ಕಂತ ಐತಿಹಾಸಿಕ ಹೋರಾಟ, ನಿಮ್ಮೆಲ್ಲರ ಆಶೀರ್ವಾದ, ಮೀಡಿಯಾ ದೇವರುಗಳ ಆಶೀರ್ವಾದ ಮತ್ತು.